ನಿಮ್ಮ ಮನೆಯ ಮತ್ತು ಕಮರ್ಷಿಯಲ್ ಕಟ್ಟಡಗಳಿಗೆ ಬೇಕಾಗಿರುವಂತಹ ವಿನೂತನ ಶೈಲಿಯ ಮತ್ತು ಸ್ಟೈಲಿಶ್ ಆಗಿರುವಂತಹ ಟೈಲ್ಸ್ ಮತ್ತು ಗ್ರಾನೈಟ್ಸ್ಗಳ ಬೃಹತ್ ಮಳಿಗೆ ಉಡುಪಿಯ ಮಾರುತಿ ಟೈಲ್ಸ್ನಲ್ಲಿದೆ. ಮಾರುತಿ ಟೈಲ್ಸ್ನಲ್ಲಿ ಮಾನ್ಸೂನ್ ಆಫರ್ಗಳ ಜೊತೆ ಬೆಸ್ಟ್ ಪ್ರೈಸ್ನಲ್ಲಿ ನೀವು ಟೈಲ್ಸ್ ಮತ್ತು ಗ್ರಾನೈಟ್ಸ್ಗಳನ್ನು ಪಡೆಯಬಹುದು. ನಿಮ್ಮ ಮನೆಗೆ ಬೇಕಾಗಿರುವಂತಹ 15 mm thickness tiles, steel and kitchen moulded sinks, ಸ್ಟೆಪ್ಸ್ಗಳು, natural ಸ್ಟೋನ್ಸ್ಗಳು, artificial ಕ್ವಾರ್ಟ್ಸ್ಗಳು ನಿಮಗಾಗಿ ಲಭ್ಯವಿದೆ. ಮಾರುತಿ ಟೈಲ್ಸ್ನ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ನ್ಯಾಚುರಲ್ ಸ್ಟೋನ್ನ ವಿಶೇಷ ಆಕರ್ಷಣೆ ಅಂತ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೆಗೆ ಬೇಕಾಗಿರುವಂತಹ ಅದ್ಭುತ ಟೈಲ್ಸ್ನ ಕಲೆಕ್ಷನ್ ಹುಡುಕಾಟದಲ್ಲಿದ್ರೆ ಇಂದೇ NH 66, near Karthik hotel, Ambalpadi, ಉಡುಪಿಗೆ ಭೇಟಿ ನೀಡಿ ಅತ್ಯಾಕರ್ಷಕವಾದಂತಹ ವಿನೂತನ ಕಲೆಕ್ಷನ್ಸ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಉಡುಪಿಯ ಮಾರುತಿ ಟೈಲ್ಸ್ಗೆ ಬಂದ್ಮೇಲೆ ನಂಗಂತೂ ಅನ್ಸೋದು ಒಂದೇ ಮಾತು, ನಿಮ್ಗೇನಾದ್ರೂ ನಿಮ್ಮ ಮನೆಗೆ ಬೇಕಾಗಿರುವಂತಹ ಟೈಲ್ಸ್ ಅಂಡ್ ಗ್ರಾನೈಟ್ಸ್ಗಳ ಅದ್ಭುತ ಕಲೆಕ್ಷನ್ಸ್ಗಳು ಬೇಕಿದ್ರೆ ನಿಮ್ಮ ಆಯ್ಕೆ ಮಾರುತಿ ಟೈಲ್ಸ್ ಆಗಿರಲಿ.